ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿನ್ನೆ ನಾನು ವೀಡಿಯೋ ಹಾಕೋಕ್ಕಾಗಲಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅದಕ್ಕೆ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ನಾನಿವತ್ತು ಚಟ್ನಿ ರುಬ್ಕೊಳ್ಳೋಕ್ಕೆ ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜದ ಚಟ್ನಿ ಮಾಡೋಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಎಂಟು ಎಂಟೆಷ್ಟು, ಸ್ವಲ್ಪ ಉಪ್ಪು, ಒಂದು ಎಂಟರಿಂದ ಒಂಬತ್ತು ಮೆಣಸಿಕಾಯಿ, ಸ್ವಲ್ಪ ಈರುಳ್ಳಿ, ಒಂದೆರಡು ತುಂಡು ಕೊತ್ತಂಬರಿ ಸೊಪ್ಪು, ಕರಿಬೇವು, ಹುಣಸೆಹಣ್ಣು, ಜೊತೆಗೆ ಉಪ್ಪು. ಇವಾಗ ಅದನ್ನು ಹುರ್ಕೊಳ್ಳೋಣ ಕಡಲೆ ಬೀಜನ. ಅದ್ರ ಜೊತೆ ಚಟ್ನಿ ಜೊತೆಗೆ ಮುದ್ದೆ. ಈಗ ಒಲೆ ಹಚ್ಕೊಳ್ಳುವ. ಸ್ವಲ್ಪ ಕಾಯಲಿ. ಕಡಲೆ ಬೀಜ ಇವತ್ತು ಕಡಲೆ ಬೀಜ ಹುರಿದು, ಆ ಕಡೆ ಎಲ್ಲ ಶೇಂಗಾಯಿ ಚಟ್ನಿ ಅಂತಾರೆ, ನಾವಿಲ್ಲಿ ನಮ್ಮ ಕಡೆ ಎಲ್ಲ ಶೇಂಗಾ ಅನ್ನಲ್ಲ, ಕಡಲೆ ಬೀಜ ಅಂತಲೇ ಕರೆಯೋದು. ಇವತ್ತು ಅದ್ರದ್ದು ಚಟ್ನಿ ಮಾಡಿಕೊಂಡು ಬಿಸಿ ಬಿಸಿ ಮುದ್ದೆ ಊಟ ಮಾಡೋಣ ಅಂತ ಬಾಣಲಿ ಇಟ್ಟಿದ್ದೀನಿ ಬಿಸಿ ಮುದ್ದೆಗೆ. ಇದನ್ನು ಹುರ್ಕೊಳ್ಳೋಣ. ಮುದ್ದೆಲಿ ಮತ್ತು ಚಟ್ನಿಲಿ, ಸಾರಿ ಚಟ್ನಿಲಿ ಮುದ್ದೆ ತಿನ್ನಬೇಕು, ಶೇಂಗಾಯಿ ಚಟ್ನಿಲಿ ಮುದ್ದೆ ತಿನ್ನಬೇಕು. ಕಡಲೆ ಬೀಜದ ಆಗೆಲ್ಲ ಏನು ಮಾಡೋರು ಅಂದರೆ, ನಮ್ಮಮ್ಮ ಈ ಚಟ್ನಿ ಮಾಡಿದ್ರೆ ಯಾರೂ ತಿಂತಾ ಇರಲಿಲ್ಲ. ಇದು ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು ಕಡಲೆಕಾಯಿ ಬೀಜ. ಆಗ ನಮ್ಮಮ್ಮ ಮಾಡುವಾಗ ನಾವು ತಿಂತಾನೇ ಇರಲಿಲ್ಲ. ಇವಾಗ ಹಾಂ ತಿನ್ನಬೇಕು ಅನಿಸುತ್ತೆ ಒಂದೊಂದು ಟೈಮಲ್ಲಿ. ಚೆನ್ನಾಗಿರುತ್ತೆ ಚಟ್ನಿ. ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಜಾಸ್ತಿ ಅಂದರೆ ಒಂದು ಇದು ನಾನು ಮಾಡ್ತಾಯಿರೋದು ಒಂದು ಮೂರು ಜನ ಇಬ್ರಿಗೆ ಮಾಡ್ತಾಯಿದ್ದೀನಿ ಅಷ್ಟೇ. ಜಾಸ್ತಿ ಜನ ಇದ್ದರೆ ಹಾಕೊಳ್ಳಿ. ನನಗೆ ಎಂಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ನೋಡಿ, ಈ ಥರ ಆಗಬೇಕು ಶೇಂಗಾಯಿ ಕೆಂಪಿಗೆ ಚಿಟಪಟ ಅಂತ ಸಿಡಿತಾಯಿದೆ ನೋಡಿ. ಇದಾಗಲಿ, ಇದಾಯ್ತು. ಈಗ ಆಫ್ ಮಾಡೋಣ ಸ್ಟವ್ ಸ್ಟವ್ನ. ಅದು ಆರಕ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ.
ನೋಡಿ, ತೊಗೊಂಡಿದ್ದೀನಿ. ಈಗ ಬೆಳ್ಳುಳ್ಳಿ ಹಾಕೊಳ್ಳುವ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಟೇಸ್ಟು ಹುಣಸೆಹಣ್ಣು ಕ್ಲೀನ್ ಮಾಡಿ ಇಟ್ಕೊಂಡಿರೋದು, ಒಂದು ಚಿಕ್ಕ ಈರುಳ್ಳಿ. ಅದು ಈರುಳ್ಳಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಕರಿಬೇವು ಕರಿಬೇವು ಜಾಸ್ತಿ ಹಾಕಿದ್ರು ಒಳ್ಳೆಯದೇ. ಮೆಣಸಿನ್ಕಾಯಿ ಇದೇನು ಇದು ಮಾಡೋದು ಬೇಡ, ಹುರಿಯೋದೇನು ಬೇಡ, ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು, ಇದನ್ನು ರುಬ್ಕೊಂಡು ಬರೋಣ ಈಗ. ನೋಡಿ ಫ್ರೆಂಡ್ಸ್, ಇದು ರುಬ್ಕೊಂಡು ಬಂದಿದ್ದೀನಿ. ಈಗ ಇದಕ್ಕೆ ಒಗ್ಗರಣೆ ಹಾಕೋದು. ಅದೇ ಕಾಳು ಹುರ್ಕೊಂಡಿದ್ನಲ್ಲ, ಕಡಲೆ ಬೀಜ ಹುರ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಒಗ್ಗರಣೆ ಮಾಡುವ. ಹ್ಞೂ ಸಾಕು. ಎಣ್ಣೆ ಸ್ವಲ್ಪ ಸಾಕು, ಎಣ್ಣೆ ಕಾಯಲಿ. ಸಾಸಿವೆ ಹಾಕಲ್ವ, ಸಾಸಿವೆ ಸ್ವಲ್ಪ ಸಿಡಿಲಿ. ಸಾಸಿವೆ ಸಿಡೀತು. ಒಣಮೆಣ್ಸಿನ್ಕಾಯಿ ಒಂದು, ಸ್ವಲ್ಪ ಕರಿಬೇವು, ಇಷ್ಟೇ. ನಾವು ರುಬ್ಬಿಟ್ಕೊಂಡಿದ್ವಲ್ಲ ಚಟ್ನಿ, ಇದೇನು ಕುದಿಯೋದೇನು ಬೇಡ. ಚಟ್ನಿ ರೆಡಿ. ಇದನ್ನು ಸ್ಟವ್ ಆಫ್ ಮಾಡ್ಕೊಂಬಿಡೋಣ.
ಮಾಡ್ಕೊಂಡಿದ್ವಲ್ಲ ಚಟ್ನಿ ನೋಡಿ, ಈಗಲೇ ಘಮ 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 ಅಂತ ಇದೆ. ಮುದ್ದೆ ರೆಡಿ, ಚಟ್ನಿ ರೆಡಿ, ಜೊತೆಗೆ ಈರುಳ್ಳಿ ಇಟ್ಕೊಂಡಿದ್ದೀನಿ. ಈಗ ಮುದ್ದೆ ತಿನ್ನುವ. ಬಿಸಿ ಮುದ್ದೆ ಈ ಥರ ಮಾಡಿ ತುಂಬ ಚೆನ್ನಾಗಿರುತ್ತೆ, ಸೂಪರ್ ಟೇಸ್ಟು. ಖಾರ, ಉಪ್ಪು, ಮೆಣಸಿಕಾಯಿ ಹಾಕಿದ್ದೀವಲ್ಲ, ಎಲ್ಲ ಚೆನ್ನಾಗಿರುತ್ತೆ. ದೋಸೆಗಂತೂ ಆ ದೋಸೆ ಇಡ್ಲಿ ಎಲ್ಲ ತಿಂತಾರೆ, ಆದರೆ ಮುದ್ದೆಗಂತೂ ಅಪರೂಪ ಸಖತ್ತಾಗಿರುತ್ತೆ. ಚೆನ್ನಾಗಿದೆ, ನೀವು ಮಾಡ್ಕೊಳ್ಳಿ ಮನೇಲಿ, ಚೆನ್ನಾಗಿರುತ್ತೆ. ಆಗಿನ ಕಾಲದಲ್ಲೆಲ್ಲ ಏನು ಮಾಡ್ತಿದ್ರು, ಏನು ಬರೀ ಇದ್ರದ್ದೇ ಮಾಡ್ತಿದ್ರಾ ಚಟ್ನಿನ, ತೆಂಗಿನಕಾಯ್ದೇ ಮಾಡ್ತಿದ್ರಾ? ಇಲ್ಲ ಇಲ್ಲ, ಆಗೆಲ್ಲ ಬರೀ ಜಾಸ್ತಿ ಈ ಥರದೇ ಚಟ್ನಿ ಮಾಡ್ತಾಯಿದ್ದಿದ್ದು. ದೋಸೆಗೆ, ರೊಟ್ಟಿಗೆ ಇಲ್ಲ. ಮುದ್ದೆ ತಿಂತಿರಲಿಲ್ಲ ಸಾಮಾನ್ಯವಾಗಿ. ಮುದ್ದೆ ಸಾಮಾನ್ಯ ತಿನ್ನೋರು ತಿನ್ನೋರು, ತಿನ್ನದೇ ಇದ್ದೋರು ಇರೋರು. ನಾವಂತೂ ತಿಂತಿದ್ವಿ. ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. ಯಾರು ಫುಲ್ ವಿಡಿಯೋನ ಪೂರ್ತಿ ನೋಡಿ, ಅದಕ್ಕೆ ಕಟ್ ಮಾಡಬೇಡಿ. Thank you, ಧನ್ಯವಾದ.